Hi everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಗ್ರೀನ್ ಟೀ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಏನು ನಾವು ಕಪ್ಪಲ್ಲಿ ಗ್ರೀನ್ ಟೀ ಕುಡಿತೀವೋ ಅದೇ ಕಪ್ಪಲ್ಲಿ ಮೆಜರ್ಮೆಂಟು ನಾನು ನೀರು ತೊಗೊತಾ ಇದ್ದೀನಿ. ಸೊ ನೀರು ತೊಗೊಂಡು ಚೆನ್ನಾಗಿ ಅದನ್ನ ಕುದಿಸ್ಕೋಬೇಕು. ಸೊ ನಾವು ಕುದಿಸ್ಕೊಂಡು ಗ್ರೀನ್ ಟೀ ಇರುತ್ತಲ್ಲ, ಅದನ್ನು 1 ಟೇಬಲ್ ಸ್ಪೂನಷ್ಟು ನಾನಿವಾಗ ಹಾಕ್ಕೊತೀನಿ. ಸೊ ಆ ಗ್ರೀನ್ ಟೀ ಆ್ಯಂಡ್ ವಾಟರ್ ಇವೆರಡನ್ನೂ ಚೆನ್ನಾಗಿ ಕುದಿಸ್ಬೇಕು. ನೀವು ಎಷ್ಟು ಕುದಿಸ್ತೀರೋ ಅಷ್ಟೇ ಚೆನ್ನಾಗಿ ನಿಮಗೆ ಗ್ರೀನ್ ಟೀ ಆಗುತ್ತೆ. ಗ್ರೀನ್ ಟೀಯಿಂದ ತುಂಬಾ ಉಪಯೋಗ ಇದೆ, ಸಣ್ಣ ಆಗೋದಕ್ಕಿರ್ಬೋದು. ಸೊ ಯಾರ್ಯಾರು ಡಯಟ್ ಮಾಡ್ತಾ ಇದ್ದೀರಾ ಅವರೆಲ್ಲ ನೀವು morning and evening green tea ಕುಡಿಯೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಇವಾಗ ಅದೇ ಗ್ಲಾಸಿಗೆ ನಾನು ಒಂದು ಫುಲ್ ಕಂಪ್ಲೀಟ್ ಒಂದು ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ ರಸನ. ಸೊ ನಿಂಬೆಹಣ್ಣು ಅಷ್ಟೇ ತುಂಬಾ ಯೂಸ್ ಹೆಲ್ಪ್ ಅಂದರೆ ಕೆಲಸ ಮಾಡುತ್ತೆ ಸಣ್ಣ ಆಗೋದಕ್ಕೆ. ಸೊ ತುಂಬಾ ಬೆನಿಫಿಟ್ಸ್ ಇದೆ ನಿಂಬೆ ಹಣ್ಣಿನಿಂದನೂ ಅಷ್ಟೇ. ಸೊ ಅದಾದಮೇಲೆ ನಾವು ಏನು ಗ್ರೀನ್ ಟೀ ಆ್ಯಂಡ್ ವಾಟರ್ ಕುದಿಸಿದ್ವೋ ಅದನ್ನು ನೀರನ್ನ ಹಾಕೋಬೇಕು. ಸೊ ಅದನ್ನು ಸಪ್ರೇಟ್ ಮಾಡ್ಕೋಬೇಕು, ಸೊಪ್ಪಾಗಿರ್ಬೋದು ಆ್ಯಂಡ್ ವಾಟರ್ ಆಗಿರ್ಬೋದು. ಅದ್ರ ಜೊತೆಗೆ ಹನಿ, ಜೇನುತುಪ್ಪನ ನಾವು 1 ಟೇಬಲ್ ಸ್ಪೂನಷ್ಟು ತೊಗೋಬೇಕು. ನಾವು ಒಂದು ನಿಂಬೆಹಣ್ಣು ಹಾಕಿದ್ರೆ ಅದನ್ನ 1 ಟೇಬಲ್ ಸ್ಪೂನಷ್ಟು ನಾವು ಜೇನುತುಪ್ಪ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇಷ್ಟೇ ಈ ವಿಡಿಯೋ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ ಕುಡಿದು, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ನೀವು ಸಣ್ಣ ಆಗೇ ಆಗ್ತೀರಾ. Thank you so much. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.